ನವಲಗುಂದ ಪಟ್ಟಣದ ನೀಲಮ್ಮನಕೆರೆ ಹತ್ತಿರ ಇರುವ ಕಾಂಗ್ರೆಸ್ ಕಚೇರಿಯಲ್ಲಿ ನೂತನವಾಗಿ ನವಲಗುಂದ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ವಿಕಾಸರಜತ ತದ್ದೆವಾಡಿ, ಪ್ರಧಾನ ಕಾರ್ಯದರ್ಶಿಯಾಗಿ ಕಿರಣ ಉಳ್ಳಿಗೇರಿ, ಒಬಿಸಿ ಉಪಾಧ್ಯಕ್ಷರಾಗಿ ನಿಂಗಪ್ಪ ಕುರುಬರ, ಅಣ್ಣಿಗೇರಿ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮಾರುತಿ ತೋಟಕರ್, ಒಬಿಸಿ ಉಪಾಧ್ಯಕ್ಷರಾಗಿ ಅಷ್ಟಾಕ್ ಸೂರಣಗಿ ಅವರನ್ನು ಹಾಗೂ ನವಲಗುಂದ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಹನುಮಂತ ವಾಲಿಕರ್ ಆಯ್ಕೆಯಾದ ಇವರನ್ನು ಶಾಸಕ ಎನ್.ಎಚ್. ಕೋನರಡ್ಡಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶಿವಾನಂದ ತಡಸಿ, ವರ್ಧಮಾನಗೌಡರ ಹಿರೇಗೌಡರ, ಜೀವನ ಪವಾರ, ಮೋದಿನ ಶಿರೂರ, ಸುರೇಶ ಮೇಟಿ, ಅಷ್ಟಕ್ ಚಾಹುಸೇನ, ಶಾಂತವ್ವ ಗುಜ್ಜಳ, ಬಸವರಾಜ ಈಟಿ, ಮಂಜುನಾಥ ಗಾಣಿಗೇರ, ಪ್ರಕಾಶ ಗೋದಳೆ, ಶಿವು ನಾಯಕ, ದಿಲೀಪ ರತ್ನಾಕರ, ಬಾಬು ಸಾಹುಕಾರ ಹಳ್ಳದ ಸೇರಿದಂತೆ ಮುಂತಾದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹಿಡ್ಕೊಂಡು ಭಾಗವಹಿಸಿದಂಥ ಎಲ್ಲ ನನ್ನ ಯುವಕ ಸ್ನೇಹಿತರು ಕೂಡ ಬಂದು ಭಾಗವಹಿಸಿದರು. ರಾಜಕಾರಣ ಅಂದ್ರೆ ಯಾರೋ ದಯವಿಟ್ಟು ಸರಳ ತಿಳ್ಕೊಬೇಡಿ. ನಾನು 30 ವರ್ಷ ನಿರಂತರವಾಗಿ ರಾಜಕಾರಣ ಮಾಡ್ಕೊಂಡ್ಬಂದು ಇದರ ಸಣ್ಣ ವಿಚಾರ ಗೊತ್ತೈತಿ, ದೊಡ್ಡ ವಿಚಾರ ಗೊತ್ತೈತಿ. ನಾ ಫಸ್ಟು ಜಾಯ್ನ್ ಆದಾಗ ವಿದ್ಯಾರ್ಥಿ ನಾಯಕನಾಗಿ ಬಂದೆ. ಆಮೇಲೆ ಯುವಜನತಾ ದಳದ ಕೆಲಸ ಮಾಡಿಕೊಂಡು ರಾಜ್ಯದ ಅಧ್ಯಕ್ಷನಾಗುವವರೆಗೂ ಹೋದೆ. ಒಂದು ಅವಕಾಶ ಇತ್ತು, ಅವತ್ತಿನ ಪರಿಸ್ಥಿತಿ ಬಂತು. ಯೂತ್ಸ್ ಆಗಿ ಯಾರು ಬೆಳಿತೀರಿ, ನಿಮಗೆ ಸಮಾಧಾನ ಇರಬೇಕು. ಆಮೇಲೆ ಎಲ್ಲರೂ ಕಟ್ಕೊಂಡು ಹೋಗ್ಬೇಕು. ಮತ್ತು ಸಂಘಟನೆ ಮಾಡೋಕ್ಕಾಗತ್ತೆ. ಅಧ್ಯಕ್ಷ ತಗೊಂಡ್ರೆ ಸುತ್ತ ಕೂತಂದ್ರೆ ಕೆಲಸ ಆಗೋದಿಲ್ಲ. ನಾನು ನಿಮ್ಗೆ 24x7 ಕೆಲಸ ಹಚ್ಬೇಕು. ನಾವು ಅಧ್ಯಕ್ಷರ ಆದಿಯಾಗಿ ಎಲ್ಲರಿಗೂ ಕೂಡ ನಾವೆಲ್ಲರೂ ಭಾಳ ಆಕ್ಟಿವ್ ಆಗಿ ಮುಂದೆ ZP ಬರ್ತಾವೆ, TP ಬರ್ತಾವೆ, APMC ಬರ್ತಾವೆ.